ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಗೌರಿ. ನಿಮ್ಗೆಲ್ರಿಗೂ ಗೊತ್ತೇ ಇದೆ ನಾನು ಯಾಕೆ ಇವತ್ತು ಲೈವ್ ಬಂದಿದ್ದೀನಿ ಅಂತ. ಈಗ ಆಲ್ರೆಡಿ ಎಲ್ಲರೂ ಪ್ರೋಮೋ ನೋಡಿದ್ದೀರಾ. ಶ್ರೀ ಗೌರಿಯಾಗಿ ನೀವೆಲ್ಲರೂ ನಾನು ಹೇಗೆ ಕಾಣಿಸ್ಕೊತಿದ್ದೀನಿ, ಶ್ರೀ ಗೌರಿಯಾಗಿ ನನ್ನ ಕ್ಯಾರೆಕ್ಟರ್ ಏನು ಎಲ್ರಿಗೂ ಸ್ವಲ್ಪ ಸ್ವಲ್ಪ ಗೊತ್ತಾಗಿದೆ ಆಲ್ರೆಡಿ. ಶ್ರೀ ಗೌರಿಯಾಗಿ ನಾನಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ದೀನಿ. ಪ್ರೋಮೋ ನೋಡಿದ್ಮೇಲೆ ನಿಮ್ಗೆಲ್ಲರೂ ಕಮೆಂಟ್ಸ್ ತುಂಬಾ ಪಾಸಿಟಿವ್ ಆಗಿ ಬಂತು. ನಮ್ಗೆ ಅದ್ರ ಬಗ್ಗೆ ತುಂಬಾ ಖುಷಿ ಇದೆ. ಬರೀ ಶ್ರೀ ಗೌರಿನಲ್ಲ, ನನ್ನ ಅಪ್ಪ ಕ್ಯಾರೆಕ್ಟರ್ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ತಾತ, ಹೀರೋ ಆಗಿರ್ಬೋದು, ಎಲ್ರೂ ತುಂಬಾ ಪಾಸಿಟಿವ್ ಆಗಿ ಆಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ. ಹಾಗೆ ಇವತ್ತು ಎಪಿಸೋಡ್ ನೋಡಿದ್ಮೇಲೆ ಇನ್ನೂ ಪಾಸಿಟಿವ್ ಆಗಿ ನಮ್ಮನ್ನ ಆಕ್ಸೆಪ್ಟ್ ಮಾಡ್ಕೊತೀರಾ, ನಿಮ್ಮೆಲ್ಲರೂ ಪ್ರೀತಿ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪ್ರೋಮೋ ಬಂದಾಗ ನೀವೆಲ್ಲರೂ ನಾನು ವೇಟ್ ಮಾಡ್ತಿದ್ದೆ ನೀವೆಲ್ಲರೂ ಹೆಂಗೆ ರೆಸ್ಪಾಂಡ್ ಮಾಡ್ತೀರಾ ಅಂತ. ಸಖತ್ ಖುಷಿ ಆಯಿತು. ಯಾಕಂದರೆ ಎಲ್ಲೂ ಯಾರುವೇ ಓಕೆ ಎಲ್ಲೋ ಚೆನ್ನಾಗಿಲ್ಲ, ಏನು ಸ್ವಲ್ಪನೂ ಚೆನ್ನಾಗಿ ಅನ್ನಿಸ್ತಿಲ್ಲ, ಆ ಥರದ್ದೇನು ಕಮೆಂಟ್ಸ್, ನೆಗೆಟಿವ್ ಕಮೆಂಟ್ಸ್ ಬಂದಿಲ್ಲ. ಎಲ್ಲ ಕಡೆ ಫುಲ್ ಪಾಸಿಟಿವ್ ಕಮೆಂಟ್ಸ್ ಬಂದಿದೆ. ಸ್ವಲ್ಪ ಭಯನೂ ಆಗ್ತಾ ಇದೆ ಇವತ್ತೆಲ್ಲರೂ ಹೇಗೆ ಅಕ್ಸೆಪ್ಟ್ ಮಾಡ್ತೀರಾ ಅಂತ ಸ್ವಲ್ಪ ನರ್ವಸ್ನೆಸ್ ಕೂಡ ಇದೆ. ನೋಡೋಣ ಹೇಗಾಗತ್ತೆ ಅಂತ. ಶ್ರೀ ಗೌರಿಯಾಗಿ ಹೇಳ್ಬೇಕಂತಂದ್ರೆ ತುಂಬಾನೇ ಪಾಸಿಟಿವ್ ಕ್ಯಾರೆಕ್ಟರ್, ತುಂಬ ಖುಷಿ ಖುಷಿಯಾಗಿರ್ತಾಳೆ. ನಾನು ಆಲ್ರೆಡಿ ತುಂಬ ಕಡೆ ಹೇಳಿದ್ದೀನಿ, ನನಗೆಷ್ಟೇ ನೋವಿರಲಿ ನಾನು ಅದು ಯಾವುದನ್ನು ಮುಂದೆ ತೋರಿಸ್ಕೊಳ್ಳಲ್ಲ. ಅದನ್ನೆಲ್ಲ ಮನಸ್ಸಲ್ಲಿ ಬಚ್ಚಿಟ್ಕೊಂಡು ಎಲ್ರ ಮುಂದೆ ಖುಷಿ ಖುಷಿಯಾಗಿ ಎಲ್ರೂ ಖುಷಿ ಖುಷಿಯಾಗಿರ್ತಾ ನಗ್ ನಗ್ತಾ ಓಡಾಡ್ಕೊಂಡು ತರಲೆ ಮಾಡ್ಕೊಂಡಿರ್ತೀನಿ. ನಿಮ್ಮೆಲ್ರಿಗೂ ಗೊತ್ತೇ ಇದೆ, ತಾತನ ಹತ್ರ ನಾನು ಎಷ್ಟು ತರಲೆ ತರಲೆ ಮಾಡ್ಕೊಂಡು ಓಡಾಡ್ತಿರ್ತೀನಿ. ನಮ್ಮ ಅಜ್ಜಿ ಹತ್ರ ಸ್ವಲ್ಪ ಕಷ್ಟ, ಬಟ್ ನಮ್ಮ ಅಜ್ಜಿ ಕೆಟ್ಟವರಲ್ಲ, ಶ್ರೀಗೌರಿನ ತುಂಬಾನೇ ಇಷ್ಟಪಡ್ತಾರೆ ಅವರು. ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ, ತುಂಬ ಹೇಳಲ್ಲ ನಾನು. ಎಲ್ರಿಗೂ ಶ್ರೀಗೌರಿ ಬಗ್ಗೆ ಇರೋ ಒಂದೇ ಒಂದು ಕ್ವೆಶ್ಚನ್ ಏನು ಅಂತ ಅಂದ್ರೆ, ಗೌರಿ ಕಾಲಿಗೆ ಯಾಕೆ ಚೈನ್ ಹಾಕಿದ್ದಾರೆ ಅಂತ. ಪ್ರೋಮೋ ಬಿಡ್ತಿದ್ದಂಗೆ ಎಲ್ರದ್ದು ಕಮೆಂಟ್ ಅದೇ ಆಗಿತ್ತು. ಅಂಡ್ ನಂಗೆ ಎಲ್ಲರೂ ಎಷ್ಟೊಂದು ಜನ ಕೇಳಿದ್ರು, ಯಾಕೆ ನಿಮ್ಮ ಕಾಲಿಗೆ ಚೈನ್ ಹಾಕಿದ್ದಾರೆ, ನಿಮ್ಮ ಕಾಲಿಗೆ ಚೈನ್ ಹಾಕಿದ್ದಾರೆ ಅಂತ. ತುಂಬಾ ದಿನ ಇಲ್ಲ ಅದು ಉತ್ತರ ಗೊತ್ತಾಗೋದಕ್ಕೆ. ಇವತ್ತು ರಾತ್ರಿ ಎಂಟೂವರೆಗೇನೆ ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ ಶ್ರೀ ಗೌರಿ ಕಾಲಿಗೆ ಯಾಕೆ ಚೈನ್ ಹಾಕೊಂಡಿರ್ತಾಳೆ, ಯಾಕೆ ಹಾಕ್ತಾರೆ ಚೈನ್ನ ಅಂತ. ಅವಳಿಗಿರೋ ನೋವೇನು, ಅಪ್ಪ ಯಾಕಷ್ಟು ನೋವು ಪಡ್ತಿದ್ದಾರೆ, ತಾತ ಯಾಕೆ ಪ್ರತಿದಿನ ಅವಳ ಕಾಲ್ಗೆ ಚೈನ್ ಹಾಕ್ತಾ ನೋವು ಪಡ್ತಾರೆ, ಆ ಎಲ್ಲದಕ್ಕೂ ಉತ್ತರ ಇವತ್ತೇ ಸಿಗುತ್ತೆ ನಿಮಗೆ. ತುಂಬ ದಿನ ಕಾಯ್ಬೇಕು ಅನ್ನೋದಿಲ್ಲ. ನಮ್ಮ ಇಡೀ ಟೀಮ್ ಅಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀವಿ, ನೀವೆಲ್ಲರೂ ನಮ್ಮನ್ನ ಹೆಂಗೆ ಅಕ್ಸೆಪ್ಟ್ ಮಾಡ್ಕೋತೀರಾ ಅಂತ. ಇನ್ನು ಅಪ್ಪನ ಬಗ್ಗೆ ಹೇಳಬೇಕು ಅಂತಂದರೆ, ಊರಿಗೆ ದೊಡ್ಡವರವರು, ಎಲ್ಲರೂ ರೆಸ್ಪೆಕ್ಟ್ ಮಾಡ್ತಾರೆ. ಬಟ್ ಅವ್ರಿಗೆ ಒಂದು ಸ್ವಲ್ಪನೂ ನಾನು ಊರಿಗೆ ದೊಡ್ಡವನು ಅನ್ನೋ ಗತ್ತಾಗಿರ್ಬೋದು ಏನೂ ಇಲ್ಲ. ಎಲ್ಲರೂ ತುಂಬ ಪ್ರೀತಿಯಿಂದ ಎಲ್ಲೂ ಅವ್ರ ಗತ್ತು ತೋರಿಸ್ದೆ ತುಂಬ ಪ್ರೀತಿಯಿಂದ ನೋಡ್ಕೊತಾರೆ. ಮಗಳೂ ಅಷ್ಟೇ, ಅವಳಿಗೇನು ಕೇಳಿದ್ರು ಇಲ್ಲ ಅಂತ ಹೇಳಲ್ಲ. ಅವಳನ್ನ ತುಂಬ ಪ್ರೀತಿಯಿಂದ, ನೀವು ಆಲ್ರೆಡಿ ಪ್ರೋಮೋಲ್ ನೋಡಿದ್ದೀರಾ, ಅವಳು ಐಸ್ ಕ್ರೀಮ್ ಬೇಕು ಅಂತಂದಾಗ ಕೊಡ್ಸಲ್ಲ ಅಂದ್ರೂ ಕೊನೆಗೆ ಕೊಡ್ಸೇ ಕೊಡಿಸ್ತಾರೆ. ಆಮೇಲೆ ಗೌರಿ ಬಿಡೋದು ಇಲ್ಲ ಕೊಡ್ಸೋ ತನಕ, ಆ ಥರ ಅಪ್ಪ. ಇನ್ನು ತಾತ ಗೌರಿ ಜೊತೆ ಹೇಳೋಂಗೆ ಇಲ್ಲ. ನಾನು ತಾತ ಅಂತೂ ಫ್ರೆಂಡ್ಸ್ ಥರ ಇರ್ತೀವಿ ಆಲ್ಮೋಸ್ಟ್. ಗೌರಿಗೆ ಏನೇ ಆದರೂ ಆಲ್ಮೋಸ್ಟ್ ತಾತನ ಹತ್ರ ಶೇರ್ ಮಾಡ್ಕೊತಿರ್ತಾಳೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಗೌರಿಗೆ ಇನ್ನೊಬ್ರು ಸೀಕ್ರೆಟ್ ಫ್ರೆಂಡ್ ಇದ್ದಾರೆ. ಅದು ಕೂಡ ಇವತ್ತು ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಅದನ್ನು ಕೂಡ ನೋಡೋದಕ್ಕೆ ನೀವೆಲ್ಲರೂ ಏಯ್ಟ್ ತರ್ಟಿಗೆ ಎಪಿಸೋಡ್ ನೋಡಬೇಕು. ಇನ್ನು ಅಜ್ಜಿ ಅಜ್ಜಿ ಯಾವಾಗಲೂ ನಮ್ಗೆ ಸ್ವಲ್ಪ ಬೈತಾ ಇರ್ತಾರೆ, ಬಟ್ ಹಂಗಂತ ಕೆಟ್ಟವರಲ್ಲ ಅಜ್ಜಿ. ಅಜ್ಜಿಗೆ ಪ್ರೀತಿ ಇದೆ, ಬಟ್ ಅದ್ರ ಜೊತೆಗೆ ಸ್ವಲ್ಪ ಕೋಪನೂ ಇದೆ. ಅದು ಕೂಡ ಗೊತ್ತಾಗುತ್ತೆ ನಿಮಗೆ ಯಾಕೆ ಕೋಪ ಇದೆ ಅಜ್ಜಿಗೆ ಅಂತ. ಹ್ಮ್ ಇನ್ನು ನಿಮ್ಮೆಲ್ರಿಗೂ ಏನ್ ಪ್ರಶ್ನೆ ಇದೆ ಅಂತ ಕೇಳ್ಬೋದು. ಎಲ್ರಿಗೂ ಹಾಯ್, ಎಲ್ರೂ ಹಾಯ್ ಹೇಳ್ತಿದ್ದೀರಾ. ಹ್ಮ್ ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಸೊ ಗೌರಿ ಬಗ್ಗೆ ಏನೇ ಕ್ವಶನ್ಸ್ ಇದ್ರು ಕಮೆಂಟ್ ಮಾಡಿ, ನಿಮ್ಗೆ ಏನ್ ಡೌಟ್ ಇದೆ. ಆದ್ರೆ ನೀವು ಕಾಲ್ಗೆ ಯಾಕೆ ಚೈನ್ ಹಾಕೊಂಡಿರ್ತಾಳೆ ಅಂತಂದ್ರೆ ಮಾತ್ರ ನಾನು ಹೇಳಲ್ಲ. ಹ್ಮ್ ಅದನ್ನ ನೀವು ಇವತ್ತು ಎಪಿಸೋಡಲ್ಲ ನೋಡ್ಬೇಕು ಅಂತ ತುಂಬಾ ದಿನ ವೆಯ್ಟ್ ಮಾಡ್ಬೇಕಾಗಿಲ್ಲ, ಇವತ್ತೇ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಇನ್ನು ಗೌರಿ ಕಾಸ್ಟ್ಯೂಮ್ ಬಗ್ಗೆ ತುಂಬಾ ಜನ ಕೇಳಿದ್ರಿ. ಆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ನೀವು, ಡಿಫ್ರೆಂಟ್ ಆಗಿದೆ, ಅಂದ್ರೆ ಇಷ್ಟ ದಿನ ನೋಡೋದಕ್ಕಿಂತ ಇವಾಗ ಸ್ವಲ್ಪ ಡಿಫ್ರೆಂಟ್ ಪ್ಯಾಟರ್ನ್ ಇದೆ ಅಂತ ತುಂಬಾ ಜನ ಹೇಳಿದ್ರಿ. Thank you so much. ಹೌದು, ಗೌರಿ ಯಾವಾಗ್ಲೂ ಸಲ್ವಾರ್ ಹಾಕಿರ್ತಾಳೆ. ಅದೇ ಅದ್ರಲ್ಲೂ ಒಂದು ಸೀಕ್ರೆಟ್ ಇದೆ. ಅವಳು ದುಪ್ಪಟ ಹಾಕಿರ್ತಾಳೆ. ಆ ದುಪ್ಪಟ ಅವಳು ಸೀರೆಯಲ್ಲಿ ಹೊಲ್ಸಿರ್ತಾಳೆ. ಆ ಸೀರೆನ ಅವಳು ಅಮ್ಮನ ಸೀರೆಯಲ್ಲಿ ಅವಳು ದುಪ್ಪಟನ ಹಾಕೊಂತಿರ್ತಾಳೆ. ಯಾಕಂದ್ರೆ ಅವಳು ಅಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೊಂತಿರ್ತಾಳೆ. ಆ ಹೇಳಕ್ಕಾಗಲ್ಲ, ಅವಳು ತುಂಬಾನೇ ಅಂದ್ರೆ ತುಂಬಾ ಮಿಸ್ ಮಾಡ್ಕೊಂತಿರ್ತಾಳೆ ಅಮ್ಮನ್ನ. ಹ್ಮ್ ಅದು ಕೂಡ ನಿಮ್ಗೆ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಸೊ ಇನ್ನ ಏನಾದ್ರೂ ಶ್ರೀಗೌರಿ ಬಗ್ಗೆ ಪ್ರಶ್ನೆ ಇದ್ರೆ ಹೇಳಿ. ಲೈವ್ ಬಂದಾಗಿಂದ ಲೈವ್ ಎಲ್ಲಿ ಮುಗ್ದೋಗುತ್ತೆ, ನಾನು ತಪ್ಪ ಮಾತಾಡ್ಬಿಟ್ಟೆ. ಸೊ ಇವಾಗ ನಿಮ್ಗೇನಾದ್ರೂ ಪ್ರಶ್ನೆ ಇದ್ರೆ ಗೌರಿ ಬಗ್ಗೆ ಹೇಳಿ. ನೀವೆಲ್ಲ ಎಷ್ಟು ಎಕ್ಸೈಟ್ ಆಗಿದ್ದೀರಾ ಶ್ರೀಗೌರಿ ನೋಡೋದಕ್ಕೆ? ನನ್ಗೆಲ್ಲ ತುಂಬಾ ಜನ ಮೆಸೇಜ್ ಮಾಡಿದ್ರಿ. ನಿಮ್ಮ ಮನೆಗೆ ಹಿಡ್ದಿರುವ ಗ್ರಹಣ ಏನು? ಆ ನಾನು ಆಗ್ಲೇ ಕೇಳ್ದೆ, ಅದನ್ನ ಮಾತ್ರ ನೀವು ಕೇಳೋಂಗಿಲ್ಲ. ಯಾಕಂದ್ರೆ ಅಂಡ್ ನಾನು ನಿಮ್ಗೆ ಹೇಳ್ದೆ, ಆ, ಆ ಗ್ರಹಣದ ಬಗ್ಗೆ ನೀವು ಇನ್ನ ಒಂದ್ ತಿಂಗಳು ಇಲ್ಲ ಒಂದ್ ವರ್ಷ ವೆಯ್ಟ್ ಮಾಡ್ಬೇಕು ಅನ್ನೋ ತರ ಇಲ್ಲ, ಇವತ್ತೇ ನಿಮಗೆ ಗೊತ್ತಾಗೋಗ್ಬಿಡುತ್ತೆ ಆ ಗ್ರಹಣ ಏನು ಅಂತ ಅಂದ್ಬಿಟ್ಟು. ಸೊ ವೇಟ್ ಮಾಡಿ, ಏಯ್ಟ್ ತರ್ಟಿ, ಈಗ ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿದೆ, ಇನ್ನ ಟೂ ಆ್ಯಂಡ್ ಹಾಫ್ ಅವರ್ಸ್ ಅಷ್ಟೇ. ಅಷ್ಟರಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಗ್ರಹಣ ಏನು, ಗೌರಿ ಕಾಲ್ಗೆ ಯಾಕೆ ಚೈನ್ ಹಾಕಿದ್ದಾರೆ ಎಲ್ಲನೂ ಗೊತ್ತಾಗೋಗ್ಬಿಡುತ್ತೆ. ಸೊ ಬೇರೆ ಏನು ಪ್ರಶ್ನೆ? ಎಲ್ಲರೂ ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಮತ್ತೆ ಇನ್ನು ಗೌರಿ ಬಗ್ಗೆ ಮಾತಾಡಬೇಕು ಅಂತ ಅಂದರೆ ತುಂಬಾನೇ ಮಜಾ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ನೋಡಿದ್ರಿ ಆಲ್ರೆಡಿ. ನಾವು ಮಂಗಳೂರು ಕಡೆ ಶೂಟಿಂಗ್ ಮಾಡಿದ್ದೀವಿ, ನೋಡುತ್ತೇವೆ. Thank you so much. ನಿಮ್ಮ ಧಾರಾವಾಹಿನ ಮಿಸ್ ಮಾಡದೆ ನೋಡ್ತೀವಿ ಅಂತ ಹೇಳ್ತಾ ಇದ್ದೀರಾ, thank you. And ತುಂಬ ಜನ ನನಗೆ ಪ್ರೋಮೋ ಬಂದಾಗಿಂದನೂ ಹೇಳ್ತಿದ್ದೀರಾ. ಆ್ಯಂಡ್ ಎಲ್ಲರೂ ತುಂಬ ಪಾಸಿಟಿವ್ ಆಗಿ, ಅಂದರೆ ಮೂರು ಎರಡು ಪ್ರೋಮೋ ಆ್ಯಂಡ್ ಒನ್ ಟ್ರೈಲರ್ ಬಂದಾಗಲೂ ಅಷ್ಟೇ ಎಲ್ಲರೂ ಹೇಳಿದ್ದು ಇದುವರೆಗೂ ಅಂದರೆ ಸೀರಿಯಲ್ನ ನೋಡಬೇಕು ಅನ್ನಿಸ್ತಿದೆ ಅಂತ. ನಮಗೂ ಅದೇ ಬೇಕು. ಅದಕ್ಕೋಸ್ಕರ ತುಂಬ ಕಷ್ಟಪಟ್ಟು ತುಂಬ ಶ್ರದ್ಧೆಯಿಂದ ನಾವೆಲ್ಲರೂ ಕೆಲಸ ಮಾಡಿದ್ದೀವಿ. ಸೊ I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಇಷ್ಟು ದಿನ ನಮಗೆ ತೋರಿಸಿರೋ, ನನಗೆ ತೋರಿಸಿರೋ ಪ್ರೀತಿನ ಇನ್ನು ಮುಂದೆನೂ ಹಾಗೆ ತೋರಿಸಿ. ಶ್ರೀ ಗೌರಿಯಾಗಿ ನನ್ನ ನಿಮ್ಮ ಮನೆಗೆ ಎವ್ರಿ ಡೇ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಇನ್ನು ಆಗಲೇ ಹೇಳ್ತಾ ಇದ್ದೆ, ಮಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ ನಾವು. ತುಂಬ ಜನ ಹೇಳಿದ್ರಿ ಸಖತ್ತಾಗಿದೆ ಪ್ಲೇಸು, ನೀವು ಶೂಟ್ ಮಾಡಿರೋ ರೀತಿ ಆಗಿರ್ಬೋದು, ಪ್ಲೇಸ್ಗಳಾಗಿರ್ಬೋದು ಸಖತ್ತಾಗಿ ಕಾಣಿಸ್ತಿದೆ ಪ್ರೋಮೋಲಿ ಅಂತ. ಇನ್ನು ನೀವು ಎಪಿಸೋಡ್ ನೋಡಿದ್ಮೇಲೆ ಇನ್ನೂ ನನಗೆ ಮೆಸೇಜ್ ಮಾಡ್ತೀರಾ, ಯಾಕಂದರೆ ಅಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ಪ್ಲೇಸ್ನ. ಆ್ಯಂಡ್ ಮಂಗಳೂರು ಕಲ್ಚರ್ ಬಗ್ಗೆ ಆಗಿರ್ಬೋದು ಸಖತ್ತಾಗಿ ಎಪಿಸೋಡಲ್ಲಿ ಬರ್ತಾ ಇದೆ. I hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ನೀವು ಮಾಡೋ ಡಾನ್ಸ್ ತುಂಬ ಚೆನ್ನಾಗಿ ಇದೆ, so I am waiting. Thank you so much. ಅದನ್ನು ಕೂಡ ತುಂಬ ಜನ ಹೇಳಿದ್ರಿ ಹುಲಿ ಡಾನ್ಸ್ ಮಾಡಿದ್ದು ಇಷ್ಟ ಆಯಿತು ಅಂತ. ನಾನು ಎಕ್ಸಾಕ್ಟ್ ಹುಲಿ ಡಾನ್ಸ್ ಥರ ನಾನು ಮಾಡಿಲ್ದೇ ಇರ್ಬೋದು, ಬಟ್ ನನಗೆ ಖುಷಿಯಾಗಿದ್ದೇನು ಅಂದರೆ ಅದನ್ನು ನೀವೆಲ್ಲರೂ ತುಂಬ ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೊಂಡ್ರಿ. ನಾನು ಫುಲ್ ಎಂಜಾಯ್ ಮಾಡಿ ಆ ಶಾರ್ಟ್ ತೆಗಿಬೇಕಾದ್ರೆ ಫುಲ್ ಎಂಜಾಯ್ ಮಾಡ್ತಾ ಇದ್ದೆ, because ಆ ಮ್ಯೂಸಿಕ್ ಕೇಳಿದ್ರೇ ಒಂಥರ ಮಜಾ ಬರುತ್ತೆ. ಸೊ ನಾನು ಫುಲ್ ಎಕ್ಸೈಟೆಡ್ ಆಗಿದ್ದೆ, ಹೆಂಗೆ ಏನು ಜನ ಹೇಗೆ ಹೇಳ್ತಾರೆ ಅಂತ. ಬಟ್ ಎಲ್ಲರೂ ತುಂಬ ಜನ ಹೇಳಿದ್ರಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅದರಲ್ಲಿ, ತುಂಬ ಚೆನ್ನಾಗಿ ಅನಿಸ್ತಿದೆ ನೀವು ಹುಲಿ ಡಾನ್ಸ್ ಮಾಡಿರೋದು ಅಂತ. Thank you so much. ಇನ್ನು ಹುಲಿ ಡಾನ್ಸ್ ಒಂದೇ ಅಲ್ಲ, ಕಂಬಳ ನೋಡಿದ್ರಿ ಎಲ್ರೂ, ಅದು ಕೂಡ ಸಕ್ಕದಾಗಿ ಬಂದಿದೆ. ಬರೀ ಪ್ರೋಮೋಲ್ ಮಾತ್ರ ಅಲ್ಲ, ಎಪಿಸೋಡಲ್ಲಿ ಕೂಡ ಕಂಬಳ ಇದೆ, ಅದನ್ನು ಕೂಡ ನೀವೆಲ್ಲರೂ ನೋಟಿಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾರ್ತಿಕ್ ಅವರು ಕಂಬಳನ ಪ್ರಾಕ್ಟೀಸ್ ಮಾಡಿ ಕಲ್ತು ಡಾನ್ಸ್ ಕಲ್ತು ಡಾನ್ಸ್ ಮಾಡಿದ್ದಾರೆ. ಒಂದು ಸೆಕೆಂಡ್.
ಸೊ ಅಮ್ಮ ಇಲ್ವಾ ಸೀರಿಯಲಲ್ಲಿ ನೀವು ಡಾನ್ಸ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದ್ರಿ. ಇಲ್ಲ, ಸೀರಿಯಲಲ್ಲಿ ನನಗೆ ಅಮ್ಮ ಇರಲ್ಲ. ನಾ ಆಗ್ಲೇ ಆಗ್ಲೇ ಹೇಳ್ದಾಗೆ ಕ ಗೌರಿ ಕ್ಯಾರೆಕ್ಟರ್ ಅನ್ನೋದು ಜಸ್ಟ್ ಒಂದು ಕ್ಯಾರೆಕ್ಟರ್ ಅಲ್ಲ. ನನ್ಗನ್ಸುತ್ತೆ ನೀವು ಎಲ್ಲರೂ ಮನೇಲಿ ಕುತ್ಕೊಂಡು ನೋಡ್ಬೇಕಾದ್ರೆ ಪ್ರತಿ ಒಬ್ರು ರಿಲೇಟ್ ಮಾಡ್ಕೊಂತೀರಾ ಗೌರಿ ಕ್ಯಾರೆಕ್ಟರ್ಗೆ. ಈಗ ನೀವು ಆಗ್ಲೇ ನೀವು ಕೇಳ್ದಾಗೆ ಅಮ್ಮ ಇಲ್ವಾ ಅಂತ ಕೇಳಿದ್ರಿ. ಅಮ್ಮ ಇರಲ್ಲ ಗೌರಿಗೆ. ಈಗ ಅಮ್ಮ ಇಲ್ದಿರೋ ಹೆಣ್ಮಕ್ಳು ಏನೆಲ್ಲ ಪೇಯ್ನ್ ಅನುಭವಿಸ್ತಿರ್ತಾರೆ, ಅವರು ಎಷ್ಟೆಲ್ಲ ಪೇಯ್ನ್, ಎಷ್ಟೆಲ್ಲ ಸಿಚುಯೇಷನ್ಸ್ನ ಹ್ಯಾಂಡಲ್ ಮಾಡಬೇಕಾಗುತ್ತೆ, ಅದನ್ನೆಲ್ಲ ನೀವು ಗೌರಿ ಕ್ಯಾರೆಕ್ಟರ್ಗೆ ಕನೆಕ್ಟ್ ಆಗ್ತೀರಾ. ಇನ್ನು ಅಪ್ಪ ಮಗಳು ಬಾಂಡಿಂಗ್ ನೋಡಿದಾಗ ಪ್ರತಿಯೊಬ್ರಿಗೂ ಅನ್ಸುತ್ತೆ ಅವರ ಅಪ್ಪನ ಜೊತೆ ಇರೋ ಬಾಂಡಿಂಗ್ ನೆನಪಾಗತ್ತೆ. ಒಂದು ತುಂಬ ಅಂದ್ರೆ ಲೈಕ್ ಅವಳಿಗೆ ಒಂದು ತುಂಬ ಕುಟುಂಬ ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅಂದ್ರೆ ಎಲ್ಲರೂ ಕುಟುಂಬ ಫುಲ್ ಖುಷಿ ಖುಷಿಯಾಗಿ ಗೌರಿಗೆ ಒಂದು ಆಸೆ ಏನಂತಂದ್ರೆ ಪ್ರತಿಯೊಬ್ರು ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿ, ಮನೆಯವ್ರು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ಬೇಕು ಅಂತ ಈ ತರ ಆಸೆ ಇರುತ್ತೆ. ಈಗ ನಮಗ್ ನಾರ್ಮಲ್ ಲೈಫಲ್ಲೂ ಅಷ್ಟೇ ಆ ತುಂಬಾ ಆಸೆಗಳಿರುತ್ತೆ ಹೇಳ್ಬೇಕಂತಂದ್ರೆ. ಮನೆಯಲ್ಲಿ ಎಲ್ರು ಕುತ್ಕೊಂಡು ಎಷ್ಟೋ ಹೆಣ್ಮಕ್ಳಿಗೆ ಈ ತರ ಮನೆಯಲ್ಲಿ ತುಂಬಾ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ. ಸೊ ಕೆಲವೊಂದು ಆಸೆಗಳಿರುತ್ತೆ, ಅದನ್ನೆಲ್ಲ ಈಡೇರ್ಸ್ಕೊಳ್ಳೋದಕ್ಕೋಸ್ಕರ ಎಷ್ಟು ಕಷ್ಟಪಡ್ತಿರ್ತಾರೆ. ಈ ತರ ಗೌರಿ ನಿಮ್ ಮನೆಗೆ ಕನೆಕ್ಟ್ ಆಗ್ತಾಳೆ. ಅಂಡ್ ಮನೆಯಲ್ಲಿ ಒಂದ್ ಹೆಣ್ಮಗು ನಗ್ನಗ್ತಾ ಖುಷಿ ಖುಷಿಯಾಗಿ ಎಲ್ ಜೊತೆ ಓಡಾಡ್ಕೊಂಡು ಇದ್ರೆ ಹ್ಮ್ ಹೇಗಿರುತ್ತೆ ಮನೆಯಲ್ಲಿ ಅನ್ನೋದು ಕೂಡ ಕಮ್ಮಿಯಾಗಿ ಸಾರಿ ಗೌರಿಯಾಗಿ ಕನೆಕ್ಟ್ ಆಗ್ತಾಳೆ. ಕೆಳಗಡೆ ಯಾರೋ ಕಮೆಂಟ್ ಮಾಡಿದ್ರಿ, ಸೊ ಅದನ್ನ ನಾನು ಹೇಳ್ದೆ ನೋಡ್ತಾ. I hope ನೀವೆಲ್ಲರೂ ತುಂಬಾನೇ ಇಷ್ಟಪಟ್ಟು ಗೌರಿನ ನಿಮ್ಮ ಮನೆಗೆ ಸ್ವಾಗತಿಸ್ತೀರಾ ಅಂತ. ಎಂಟೂವರೆಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ನಾನಂತೂ ನಾನು ಆಗಲೇ ಹೇಳ್ದಂಗೆ ಎಕ್ಸೈಟ್ ಆಗಿದ್ದೀನಿ, ಜೊತೆಗೆ ತುಂಬಾನೇ ಭಯನೂ ಇದೆ ನೀವೆಲ್ಲರೂ ಎಪಿಸೋಡ್ ನೋಡಿದ್ಮೇಲೆ ಏನು ಹೇಳ್ಬೋದು ಅಂತ. ಬಟ್ ನಂಗೆ ಗೊತ್ತಿರೋ ಪ್ರಕಾರ ನೀವೆಲ್ಲರೂ ಆಲ್ರೆಡಿ ಪ್ರೋಮೋ ನೋಡಿ ಪಾಸಿಟಿವ್ ಆಗಿ ಎಲ್ಲ ಕಮೆಂಟ್ಸ್ ಮಾಡಿದ್ದೀರಾ. ಹಾಗೆ ಎಪಿಸೋಡ್ ನೋಡಿದ್ಮೇಲೆ ಪಾಸಿಟಿವ್ ಆಗಿ ನಮ್ಮನ್ನ ಅಕ್ಸೆಪ್ಟ್ ಮಾಡ್ಕೋತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಸ್ವಾಗತಿಸುವುದಿಲ್ಲ ಗೌರಿ ಆ್ಯಂಡ್ ಅಪ್ಪು, ಗೌರಿ ಆ್ಯಂಡ್ ಅಪ್ಪು. ಹಾಂ, ಓಕೆ, ನಾನಿವಾಗ ಹೊರಡ್ತೀನಿ, ಯಾಕಂದರೆ ಎಂಟುವರೆಗೆ ಮತ್ತೆ ನಿಮ್ಮೆಲ್ಲರೂ ಮನೆಗೂ ಬರಬೇಕು. ಎಂಟುವರೆಗೆ ನಿಮ್ಮೆಲ್ಲರೂ ಮನೆಯಲ್ಲೂ ಸಿಗ್ತೀನಿ. ಇವಾಗ ಎಲ್ರಿಗೂ ಬಾಯ್ ಬಾಯ್. ಮತ್ತೆ ಎಂಟುವರೆಗೆ ಮರಿಬೇಡಿ, ಎಲ್ಲರೂ ಶ್ರೀ ಗೌರಿನ ನೋಡಿ. ನಾವೆಲ್ಲರೂ ಅದಕ್ಕೆ ಕಾಯ್ತಾ ಇದ್ದೀವಿ, ನೀವೆಲ್ಲರೂ ಹೇಗೆ ಅಕ್ಸೆಪ್ಟ್ ಮಾಡ್ಕೊತೀರಾ ಗೌರಿನ ನೋಡೋದಕ್ಕೋಸ್ಕರ ಅಂತ. ಶ್ರೀ ಗೌರಿ ಎಂಟುವರೆಗೆ ಸೋಮವಾರದಿಂದ ಶುಕ್ರವಾರ ತನಕ ನಿಮ್ಮ ಮನೆಗೆ ಪ್ರತಿದಿನ ಬರ್ತಾಳೆ. ಸೊ ನಿಮ್ಮೆಲ್ಲರೂ ಪ್ರೀತಿ ಸಪೋರ್ಟ್ ಎರಡೂ ಬೇಕು.
ಸೊ ನಂಗೆ ಗೊತ್ತು ನೀವು ಕೊಟ್ಟೆ ಕೊಡ್ತೀರಾ ಅಂತ. And thank you so much. ಈಗ ಆಲ್ರೆಡಿ ತೋರಿಸಿರೋ ಪ್ರೀತಿಗಾಗಿರ್ಬೋದು, ಈಗ ಆಲ್ರೆಡಿ ತೋರಿಸಿರೋ ಪಾಸಿಟಿವ್ ಕಮೆಂಟ್ಸ್ ಆಗಿರ್ಬೋದು, thank you so much. ಹಾಗೆ ಇನ್ನು ಮುಂದೆ ನಿಮ್ಮ ಮನೆಗೆ ಬರುವಾಗಲೂ ನೀವು ಇದೇ ಥರ ನಮ್ಮನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಂಟೂವರೆಗೆ ಬರ್ತೀನಿ, ಮಿಸ್ ಮಾಡಬೇಡಿ. ಇವಾಗ ನಾನು ಹೊರಡ್ತಾ ಇದ್ದೀನಿ, ಮತ್ತೆ ಸಿಗೋಣ. ಬಾಯ್ ಬಾಯ್.